ವೀಕ್ಷ ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಚರ್ಚೆಯಲ್ಲಿ ನಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕುರಿತು ಸಂವಾದ ನಡೆಸಲಿದ್ದೇವೆ. ಈ ಚರ್ಚೆಯಲ್ಲಿ ನಮ್ಮೊಂದಿಗೆ ಬಿಜೆಪಿ ವಕ್ತಾರರಾದ ಸುರಭಿ ಹೊದಿಗೆರೆ ಅವರಿದ್ದಾರೆ. ಅವರನ್ನು ನಾನು ಸ್ವಾಗತ ಕೋರ್ತೇನೆ.
ನಮಸ್ತೆ.
ಮೇಡಮ್, ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಒಂದು ಅಭೂತಪೂರ್ವವಾದ ಯಾತ್ರೆ ಅಂತಲೇ ಹೇಳಬಹುದು.
ಹೌದು.
ಕಳೆದ ಎರಡು ತಿಂಗಳಲ್ಲಿ ಸುಮಾರು ಹದಿನೈದು ಕೋಟಿಗೂ ಹೆಚ್ಚು ಜನರು ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಹ್ಮ್ ಹೌದು
ಸೊ ನವೆಂಬರ್ ಹದಿನೈದರಂದು ಪ್ರಧಾನಮಂತ್ರಿ ನರೇಂದ್ರ ಈ ಒಂದು ಅದ್ಭುತವಾದ ಯಾತ್ರೆಗೆ ಚಾಲನೆಯನ್ನ ಕೊಟ್ಟರು.
ಹೌದು.
ಅದು ಜನಜಾತಿಯ ದಿವಸ್ ಅಂತ ಹೇಳ್ತೀವಿ ನಾವು, ಬುಡಕಟ್ಟು ದಿನಾಚರಣೆಯ ದಿನ ಅದು.
ಹ್ಮ್
ಅಲ್ಲಿಂದ ಇಲ್ಲಿಯವರೆಗೆ ಇಷ್ಟು ಒಂದು ಮಹತ್ತರವಾದ ಒಂದು ಕೇಂದ್ರದ ಜನಪರ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸಬೇಕು ಅಂತ ಹೇಳಿ ಮಾಡಿರುವಂಥ ಕಾರ್ಯಕ್ರಮ ಇದು.
ಹ್ಮ್ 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 ಹ್ಮ್
ಜನರಿಂದ ಅಭೂತಪೂರ್ವವಾದ ಒಂದು ಪ್ರತಿಕ್ರಿಯೆ ದೊರಕಿದೆ.
ಹ್ಮ್
ಈ ಒಂದು ಯಾತ್ರೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವಕ್ಕೆ ಮುನ್ನ ಪೂರ್ಣಗೊಳ್ಳಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಜನರ ಒಂದು ಪ್ರತಿಕ್ರಿಯೆಯನ್ನು ನೋಡಿ ಈ ಒಂದು ಕಾರ್ಯಕ್ರಮವನ್ನು ಮುಂದೆ ಮುಂದಿನ ತಿಂಗಳು ಕೂಡ ಮುಂದುವರಿಸಬೇಕು ಅಂತ ಹೇಳಿ ಪ್ರಧಾನಮಂತ್ರಿಯವರು ಇವತ್ತಿನ ಒಂದು ಸಂವಾದದಲ್ಲಿ ಹೇಳಿದ್ದಾರೆ.
ಹ್ಮ್ ಹೌದು.
ಸೊ ಒಟ್ಟಾರೆ ಈ ಯಾತ್ರೆಯನ್ನ ತಾವು ಹೇಗೆ ನೋಡ್ತೀರಿ ಅಂತ?
ಇವತ್ತು ಪ್ರಧಾನಮಂತ್ರಿಗಳು ಈ ತರ ಒಂದು ನ್ಯೂಸ್ ಹೇಳಿರೋದ್ರಿಂದ ಈ ಚರ್ಚೆ ಮಾಡೋದು ನಿಜವಾಗ್ಲೂ ಒಂದು ಒಳ್ಳೆ ವಿಷಯದಲ್ಲಿ ಚರ್ಚೆ ಮಾಡ್ತಾ ಇದೀವಿ ಅಂತ ನನಗನ್ಸುತ್ತೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಶುರು ಆಗಿದ್ದು ಒಂದು ದೊಡ್ಡ ಇನಿಷಿಯೇಟಿವ್, ಒಂದು ದೊಡ್ಡ ಏಮ್ ಇಟ್ಕೊಂಡು, ಏನದು ಗುರಿ ಅಂತ. ನಮ್ಮ ದೇಶದಲ್ಲಿ ಎಷ್ಟೊಂದು ಜನ ಬಹಳಷ್ಟು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆಯಲ್ಲಿ ವಾಸ ವಾಸ ಆಗಿರುವಂತವ್ರು, ಬೇರೆ ಬೇರೆ ತರಹಂತ ಮೀಡಿಯಂ ಇಂದ ಇನ್ಫಾರ್ಮೇಶನ್ ಕನ್ಸ್ಯೂಮ್ ಮಾಡೋದು. ಒಬ್ರು ದೂರದರ್ಶನ ನೋಡ್ಬೋದು, ಇನ್ನೊಬ್ರು ಫೋನಿಂದ ನೋಡ್ಬೋದು. ಬಹಳಷ್ಟು ಜನಕ್ಕೆ ಟಿವಿ, ನ್ಯೂಸ್ ಪೇಪರ್ ಇಲ್ ಇಲ್ಲ ಅಂತ ಇರೋಂಥದ್ದವ್ರು ಇರ ಇದ್ದಾರೆ ಜನರು. ಆ ತರ ಒಂದು ದೇಶದಲ್ಲಿ ಹೇಗೆ ನಾವು ಸಮಾಜದಲ್ಲಿ ಆ ಸರ್ಕಾರ ಎಷ್ಟೇ ಕೆಲಸ ಮಾಡ್ತಿದ್ರು ಆ ಸರ್ಕಾರ ಏನ್ ಕೆಲಸ ಮಾಡ್ತಿದೆ ಅಂತ ಜನರಿಗೆ ತಲುಪಿಸೋದಕ್ಕೆ ಯಾವ ತರ ಒಂದು ಇನಿಷಿಯೇಟಿವ್ ತಗೊಳ್ಬೋದು? ಈ ಒಂದು ಕೊರತೆ ಇದ್ದಾಗ, ಅಂದ್ರೆ ಒಂದು ಸಿಟಿಸನ್ ಟು ಸ್ಟೇಟ್ ಕನೆಕ್ಟ್ ಕಡಿಮೆ ಇದ್ದಾಗ ಈ ಯಾತ್ರಾ ಅಂತ ಒಂದು ಯೋಚಿಸಿದ್ರು. ಏನು ಈ ಯಾತ್ರದ ಸ್ಪೆಷಾಲಿಟಿ? ನೀವು ನಾವು ನಮ್ಮ ಧಾರ್ಮಿಕವಾಗಿ ಒಂದು ಯಾತ್ರೆನ ನಾವು ಕೇಳಿದೀವಿ, ಜಗನ್ನಾಥ ಯಾತ್ರೆ ಆಗ್ಬೋದು. ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ತರತರವಾದಂಥ ಯಾತ್ರೆಗಳು ನಡೆಯುತ್ತೆ.
ಇವಾಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದರಲ್ಲಿ ರಥಯಾತ್ರೆ ಅಂತ ಒಂದು ಮಾಡಿದ್ರು. ಅದ್ರ ಸ್ಪೆಷಾಲಿಟಿ ಏನು ಅಂದ್ರೆ ಎಲ್ಲಾ ನಾಗರಿಕರನ್ನು ಒಟ್ಟು ಕರ್ಕೊಂಡು ಹೋಗುವಂತಹ ಒಂದು ಸಂಭ್ರಮ. ಅದು ಈ ವಿಕಸಿತ ಭಾರತ ಸಂಕಲ್ಪ ಸಂಭ್ರಮ ಅಂತಾನೆ ಕರಿಬೋದು. ಯಾತ್ರೆಯ ಮೂಲಕ ಸಿಟಿಸನ್ ಪಾರ್ಟಿಸಿಪೇಷನ್ ಮತ್ತು ಪಾರ್ಟಿಸಿಪೇಟರಿ ಗವರ್ನೆನ್ಸ್ ಅನ್ನ ಮುಂದೆ ತಗೊಂಡು ಹೋಗುವಂತಹ ಒಂದು ಇನಿಷಿಯೇಟಿವ್.
ಸೊ ಸರ್ಕಾರದ ಒಂದು ಕಾರ್ಯಕ್ರಮ ಜನಾಂದೋಲನವಾಗಿ ಪರಿವರ್ತನೆ ಆಗಿದೆ ಅಂತ ತಾವು ಹೇಳ್ತೀರಿ.
ಹೌದು, Hundred percent. ನಾನು ಒಂದು ನಿಮಗೆ ಒಂದು ಆಸ್ ಅ ಪಾಲಿಸಿ ಪ್ರೊಫೆಷನಲ್ ನಾನು ಒಂದು ಅಬ್ಸರ್ವ್ ಮಾಡಿರೋದು, ಮತ್ತೆ ನಮ್ಮ ಯೂನಿವರ್ಸಿಟೀಸ್ನಲ್ಲೂ ಇದನ್ನು ಸ್ಟಡಿ ಮಾಡಿದ್ದಾರೆ. ಏನು ಅಂದ್ರೆ ಪ್ರಧಾನ ಮಂತ್ರಿಯವರಿಗೆ ಒಂದು ಒಳ್ಳೆ ಅಭ್ಯಾಸ ಇದೆ. ಅದು ಜನರಿಗೆ ಹೆಂಗೆ ಅರ್ಥ ಆಗುತ್ತೋ, ಜನರಿಗೆ ಹೇಗೆ ಸೇರಿಸ್ಬೇಕೋ ಹಾಗೆ ಸರ್ಕಾರವನ್ನ ನಡೆಸಬೇಕು. ಇವಾಗ ನೀವು ಬಿಹೇವಿಯರಲ್ ಚೇಂಜ್ ಅಂತ ಕರಿತೀವಿ ಇದನ್ನ. ನೀವು ಸ್ವಚ್ಛ ಭಾರತ್ ಅಭಿಯಾನ ನೋಡಿ, ಒಂದು ಕಾಂಪೊನೆಂಟ್ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಬಿಹೇವಿಯರಲ್ ಚೇಂಜ್ ಅನ್ನ ಹೆಂಗೆ ನಾವು ಮಲ್ಟಿಪ್ಲೈ ಮಾಡ್ಬೋದು ಅನ್ನೋದು. ಸೊ ಅದೇ ಒಂದು ದಿಕ್ಕಿನಲ್ಲಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರ ಯಾರಿಗೂ ಹೇಳಲಿಲ್ಲ ನೋಡಿ, ನೀವು ಸರ್ಕಾರದಿಂದ ನೀವು ಯಾವುದೋ ಒಂದು ಸ್ಕೀಮ್ ಪಡಿತಿದ್ದೀರಾ, ನೀವು ಬಂದು ಸರ್ಕಾರದ ಡೋರ್ಗೆ ಬಂದು ಕೂತ್ಕೊಳ್ಳಿ, ನಿಮಗೆ ಅದಕ್ಕೆ ಈ ಮಾಹಿತಿ ಬೇಕು ಅಂದ್ರೆ ಇಲ್ಲ, ನಾವೇ ನಿಮ್ಮ ಡೋರ್ಗೆ ಬರ್ತೀವಿ ಅಂತ. ಇದು ಎಷ್ಟೋ ಕಡೆ ಇವಾಗ ನಡೀತಾ ಇದೆ, ನಮ್ಮ ಕರ್ನಾಟಕದಲ್ಲೂ ನಡೀತಾ ಇದೆ. ಆದ್ರೆ ಪ್ರಧಾನಮಂತ್ರಿ ಅವರು ಒಂದು ವಿಜುವಲೈಸ್ ಮಾಡ್ಕೊಂಡಿರೋದು ದೇಶಾದ್ಯಂತ ಎಲ್ಲರಿಗೂ ತಲುಪುವಂತ ಒಂದು ಇನಿಷಿಯೇಟಿವ್. ಮನೆ ಮನೆಗೆ ಹೋಗಿ, ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಯಾವುದು ಸರ್ಕಾರ ಏನ್ ನೀಡ್ತಾ ಇದೆ ಅಂತ ಅದನ್ನ ಹೇಳೋದಿಕ್ಕೆ ಈ ಒಂದು ಇನಿಷಿಯೇಟಿವ್ ಅನ್ನು ಶುರು ಮಾಡಿದ್ದಾರೆ.
ಮತ್ತೆ ಈ ಯಾತ್ರೆಯ ಇನ್ನೊಂದು ಮುಖ್ಯವಾದ ಅಂಶ ಏನಂತ ಹೇಳಿದ್ರೆ, ಪ್ರಧಾನಿ narendra modi ಅವರು ನೇರವಾಗಿ ಫಲಾನುಭವಿಗಳೊಂದಿಗೆ ಸಂವಾದ ನಡೆಸ್ತಾ ಇದ್ದಾರೆ.
ಹಾ,
ಇವತ್ತು ನಡೆಸಿರೋದು ಹತ್ತನೇ ಸಂವಾದ ಅದು.
ಹೌದು.
ಮತ್ತೆ ಈ ಈ ಯಾತ್ರೆಯನ್ನ ಮೋದಿ ಗ್ಯಾರಂಟಿ ಯಾತ್ರೆ ಅಂತಾನೆ ಜನ ಒಂದು ರೀತಿ ಗುರುತಿಸಿದ್ದಾರೆ. ಸೊ ಕೇಂದ್ರದ ಈ ಭರವಸೆಗಳೇನಿತ್ತು ಅದು ರೀಚ್ ಆಗ್ತಾ ಇದೆ, ನಮಗೆ ಅದು ಸಾಕಾರಗೊಳ್ತಾ ಇದೆ ಅನ್ನುವ ಒಂದು ವಿಶ್ವಾಸ ಮೂಡಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರು ಹೇಳ್ತಿದ್ರು, ಎಲ್ಲ ಗವರ್ಮೆಂಟಿನ ಯಾವುದೇ ಸ್ಕೀಮ್ಸ್ ಆದ್ರೂ ಗ ಸರ್ಕಾರದಿಂದ, ಸೆಂಟ್ರಲ್ ಗವರ್ಮೆಂಟ್ ಇಂದ ಒಂದು ರೂಪಾಯಿ ಕೊಟ್ರೆ ಅದ್ರದ್ದು ಹದಿನೈದು ಪೈಸಾ ರೀಚ್ ಆಗ್ತಾ ಇತ್ತು ಒಬ್ರು ಫಲಾನುಭವಿಗೆ ಅಂತ. ಆ ಕಾಲದಿಂದ ಇವಾಗ ನಾವು ಕಂಪೇರ್ ಮಾಡಿದ್ರೆ ಒಂದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಇರಬಹುದು ಅಥವಾ ಒಂದು ಇಂಟೆಂಟ್ ಇಂದ ಇರ್ಬೋದು. ಆ ಇಂಟೆಂಟ್ ಇಂದ ಯಾವುದೇ ಆದಂತಹ ಫಲಾನುಭವಿಗಳಿಗೆ ಕಷ್ಟ ಆಗಬಾರ್ದು, ಅವರಿಗೆ ಅವ್ರಿಗೆ ಅಂತಾನೆ ಇನ್ಸ್ಟೇಟ್ ಮಾಡಿರುವಂತಹ ಸ್ಕೀಮು ಅವ್ರಿಗೆ ಸೇರ್ಬೇಕು. ಅದು ಮಾತ್ರ ಸೇರೋದು ಮಾತ್ರ ಅಲ್ಲ, ನೀವು ಕರೆಕ್ಟಾಗಿ ಹೇಳ್ದಂಗೆ ಎರಡ್ ಸಾವಿರದ ಹದಿನಾಲ್ಕಿನಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಮೊದಲನೇ ರಾಜಕಾರಣಿ ಅಂತ ಹೇಳ್ಬೋದು. ಏನು ಒಂದು ಟೂ ವೇ ಇಂಟರಾಕ್ಷನ್ ಮಾಡಿದ್ದು ನಿಮ್ಗೆ ಜ್ಞಾಪಕ ಇರ್ಬೋದು. ಚಾಯ್ ಪೇ ಚರ್ಚಾ ಅಂತ ಶುರು ಮಾಡಿದ್ರು. ಎಲ್ಲ ಕೋನೆ ಕೋನೆ, ದೇಶದ ಕೋನೆ ಕೋನೆನಲ್ಲೂ ಚಿಕ್ಕ ಚಿಕ್ಕ ಟೀ ಅಂಗಡಿನಲ್ಲಿ ಕೂತ್ಕೊಂಡು ಎಲ್ಲರೂ ಪ್ರಧಾನಮಂತ್ರಿ ಅವ್ರ ಜೊತೆಗೆ ಚರ್ಚೆ ಮಾಡ್ಬೋದಿತ್ತು. ಸೊ ಈ ತಂತ್ರಜ್ಞಾನವನ್ನು ಬೆಳೆಸ್ ಬಳಸಿ ಒಂದು ಟೂ ವೇ ಕಮ್ಯುನಿಕೇಶನ್ ಮತ್ತೆ ಪಾರ್ಟಿಸಿಪೇಟರಿ ಗವರ್ನೆನ್ಸ್ ಅಂತ ಮಾಡೋದು, ಇದು ಒಂದು ಮೋದಿ ಸರ್ಕಾರದ ಹಾಲ್ ಮಾರ್ಕ್ ಅಂತ ನಾವು ಕರೀಬಹುದು. ಸೊ ನನಗೇನು ಆಶ್ಚರ್ಯ ಆಗಲ್ಲ, ಎಲ್ಲರೂ ಇದನ್ನ ಮೋದಿ ಭರವಸೆ, ಮೋದಿ ಮೋದಿಜಿ ಅವರ ಸರ್ಕಾರದ ಭರವಸೆ ಅಂತ ಕರೀತಾ ಇದ್ದಾರೆ ಅಂತ. ಇದು ಒಂದು ಪಾರ್ಟಿಸಿಪೇಟರಿ ಗವರ್ನೆನ್ಸ್ ಮತ್ತೆ ತಂತ್ರಜ್ಞಾನದ ಉಪಯೋಗದಲ್ಲಿ ಉಪಯೋಗ ಉಪಯೋಗಿಸಿ ಒಂದು ಪಾರ್ಟಿಸಿಪೇಟರಿ ಗವರ್ನೆನ್ಸ್ ಮಾಡ್ತಾ ಇರೋದ್ರಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಕೇಸ್ ಸ್ಟಡಿ ಅಂತ ನಾವು ಹೇಳ್ಬೋದು.
ಮತ್ತೆ ನೀವು ಆಗಲೇ ಹೇಳಿದ್ರಿ ಸಂವಾದ ಪ್ರಧಾನಿಯವರು ಹೇಗೆ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಎಲ್ಲ ವಲಯಗಳ ಜೊತೆ ಸಂವಾದ, ಈವನ್ ವಿದ್ಯಾರ್ಥಿಗಳನ್ನು ಕೂಡ ಅವರು ಪರೀಕ್ಷಾ ಪೇ ಚರ್ಚಾ ಅನ್ನುವ ಒಂದು ಸಂವಾದ ಕೂಡ ಮಾಡಿದ್ದಾರೆ.
ಹೌದು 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 ಹೌದು
ಅದನ್ನು ಇಲ್ಲಿ ನಾವು ಉಲ್ಲೇಖಿಸಬಹುದು. ಮತ್ತೆ ಕೇಂದ್ರ ಸರ್ಕಾರ ಈ ಮಹಿಳಾ ಸಬಲೀಕರಣಕ್ಕೆ ತುಂಬ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದೆ.
ಹ್ಮ್ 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 ಹ್ಮ್
ಇತ್ತೀಚೆಗೆ ಶಾಸನ ಸಭೆಗಳಲ್ಲಿ ಮಹಿಳಾ ಮೀಸಲಾತಿ ಇರಬಹುದು, ಅಥವಾ ಸೇನಾ ಪಡೆಗಳಲ್ಲಿ ಈ ಶಾಶ್ವತ ಆಯೋಗದಲ್ಲಿ ಮಹಿಳೆಯರಿಗೆ ಸ್ಥಾನ ಕೊಟ್ಟಿದ್ದಿರಬಹುದು, ಮತ್ತು ಮಹಿಳಾ ಉದ್ಯಮಿಗಳಿಗೆ ಸಾಲ ಕೊಡೋದ್ರಲ್ಲಿ ಹೆಚ್ಚಿನ ಸೌಕರ್ಯ ಒದಗಿಸಿರಬಹುದು ಇರಬಹುದು.
ಹ್ಮ್ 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 ಮುದ್ರಾ ಮೂಲಕ. ಹ್ಮ್ ಹೌದು
ಮತ್ತು ಉಜ್ವಲ ಯೋಜನೆ ತುಂಬ ಮುಖ್ಯವಾದ ಯೋಜನೆ.
ಹೌದು
ಯಾಕೆಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಸೌದೆ ಒಲೆಯನ್ನು ಉರಿಸುವಂಥ ಒಂದು ಸಂಕಷ್ಟ ಪರಿಸ್ಥಿತಿ ಇತ್ತು.
ಹೌದು ಹೌದು
ಈ ಒಂದು ಯಾತ್ರೆಯಲ್ಲಿ ಉಜ್ವಲ ಯೋಜನೆಯಡಿ ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಒಂದು ಕನೆಕ್ಷನ್ನ ಕೊಟ್ಟಿದ್ದಾರೆ.
ಹೌದು
ಸೊ ಇದನ್ನೆಲ್ಲ ನೋಡಿದ್ರೆ ಮಹಿಳಾ ಸಬಲೀಕರಣಕ್ಕೆ ಈ ಯಾತ್ರೆ ಯಾವ ರೀತಿ ಬಲ ತುಂಬುತ್ತೆ ಅಂತ ತಾವು ಹೇಳ್ತೀರಿ?
ಈ ಪ್ರಶ್ನೆ ನನಗೆ ಬಹಳಷ್ಟು ಒಂದು ಈ ಪ್ರಶ್ನೆನ ಉತ್ತರಿಸಕ್ಕೆ ನನಗೆ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಬಹಳ ವರ್ಷಗಳಿಂದ ಸರ್ಕಾರಗಳು ಮಹಿಳೆಯರಿಗೆ ಏನಾದರೂ ಕೆಲಸ ಮಾಡಬೇಕು, ಮಹಿಳೆಯರ ಬಗ್ಗೆ ಒಂದು ಚಿಂತನೆ ತೋರಿಸಿದ್ದಾರೆ ಹೊರತು ಅದು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಒಂದು ಚಾಣಕ್ಯತೆ ತೋರಿಸಿರೋದು ಇದು ನಮ್ಮ ಪ್ರಧಾನಮಂತ್ರಿಯವರ ವಿಶೇಷತೆ ಅಂತ ಹೇಳ್ಬೋದು. ಮೊದಲನೇದಾಗಿ ನೀವು ಹೇಳಿದ್ದಾಗೆ ಮಹಿಳಾ ಸಬಲೀಕರಣ ಗ್ರಾಮ ಪಂಚಾಯತಿನಲ್ಲಿ ಅದು ಮತ್ತೆ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಅದು ಇಂಪ್ಲಿಮೆಂಟ್ ಆಯ್ತು. ಆದ್ರೆ ಅದನ್ನ ಪಾರ್ಲಿಮೆಂಟ್ ಮತ್ತೆ ಲೆಜಿಸ್ಲೇಚರ್, ವಿಧಾನಸಭೆಯಲ್ಲಿ ಮತ್ತೆ ಲೋಕಸಭೆಯಲ್ಲಿ ತಂದು ಅದನ್ನ ಪಾಸ್ ಮಾಡೋದಕ್ಕೆ ಮೂರು ಡೆಕೇಡ್ ಆಗೋಗಿತ್ತು. ಆ ಮೂರು ಡೆಕೇಡ್ ಆದ ನಂತರ ನಮ್ಮ ಪ್ರಧಾನಮಂತ್ರಿ ಅವರ ಪೊಲಿಟಿಕಲ್ will leadership ಅಲ್ಲಿ ಹೊಸ ಪಾರ್ಲಿಮೆಂಟ್ ಬಿಲ್ಡಿಂಗ್ ಅಲ್ಲಿ ಮೊದಲನೇ ಬಿಲ್ಲು ಇದನ್ನ ಅವ್ರು ತಗೊಂಡು ಬಂದಿದ್ದು. ಇದು ನಾನು ಹೇಳ್ತೀನಿ, ಯಾವುದೇ ಆದಂತಹ ನೀವು ಡೈರೆಕ್ಟ್ ಆಗಿ ಒಂದು ಆ ನೀವೊಂದು ಡೈರೆಕ್ಟ್ ಆಗಿ ಬೆನಿಫಿಟ್ ಏನಾಗುತ್ತೆ ಭಾರತೀಯ ಜನತಾ ಪಾರ್ಟಿಗೆ ಅಂತ ರಾಜಕೀಯವಾಗಿ ಬೆನಿಫಿಟ್ ಆಗಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಇದು ಒಂದು ದೇಶದ ಹಿತದ ಪ್ರಶ್ನೆ, ದೇಶದ ಹಿತಕ್ಕೋಸ್ಕರ ಮಾಡಿರುವಂಥದ್ದು. ಇನ್ಫ್ಯಾಕ್ಟ್ ನಿಮಗೆ ಇರುವಂತಹ ಸಿಚುವೇಶನ್ ನಲ್ಲಿ ಎಷ್ಟೊಂದು ಜನಕ್ಕೆ ಬೇಕಾಗಿರ್ಲಿಲ್ಲ ಈ ಮಹಿಳಾ ಸಬಲೀಕರಣ. ಆದ್ರೂ ಆ ಪೊಲಿಟಿಕಲ್ will ಅಲ್ಲಿ ನಿಂತು, ಇಲ್ಲ ನನ್ನ ತಾಯಂದರಿಗೆ, ನನ್ನ ತಂಗಿಯರಿಗೆ, ನನ್ನ ಮನೇಲಿರೋ ಎಲ್ಲಾ ಹೆಣ್ಮಕ್ಳಿಗೆ ಇದು ಒಳ್ಳೇದಾಗಬೇಕು, ನಮ್ಮ ದೇಶದಲ್ಲಿರೋ ಎಲ್ಲಾ ಹೆಣ್ಮಕ್ಳು ಬಂದು ಒಂದು ಡಿಸಿಷನ್ ಮೇಕಿಂಗ್ ಪ್ರಾಸೆಸ್ ಅಲ್ಲಿ ಅವರು ಒಂದು ಭಾಗಿಯಾಗಬೇಕು ಅನ್ನೋದು ಈ ಬಿಲ್ ಅಲ್ಲಿ ತೋರ್ಸ್ ಬಂದಿದೆ. ಆದ್ರೆ ಇದು ಬರೀ ಒಂದು ಬಿಲ್ ಮಾತ್ರ ಅಲ್ಲ, ಅದು ಒಂದು ಆಪರ್ಚುನಿಟಿ ನಮ್ ಎಲ್ಲರಿಗೂ, ಯಂಗ್ ವಿಮೆನ್ ಇಂದ ಹಿಡಿದು ಎಲ್ಲರಿಗೂ ಒಂದು ದೊಡ್ಡ ಆಪರ್ಚುನಿಟಿ. ಏನದು ಆಪರ್ಚುನಿಟಿ ಅಂದ್ರೆ ನೋಡಿ, ಇಷ್ಟು ವರ್ಷ ಮಹಿಳೆಯರಿಗೆ ಏನಾದ್ರೂ ಒಂದು ಸ್ಪೆಷಲ್ ಆಗಿ ಮಾಡಬೇಕು, ಯಾಕೆಂದ್ರೆ ಅವರಿಗೆ ಸಹಾಯ ಬೇಕು ಸಮಾಜದಲ್ಲಿ ಮುಂದೆ ಬರೋದಿಕ್ಕೆ ಅಂತ ಈ ತರ ಚಿಂತನೆಯಲ್ಲಿದ್ವಿ. ಆದ್ರೆ ಬಹಳಷ್ಟು ಬದಲಾಗಿದೆ ಇನ್ನು ಹತ್ತು ವರ್ಷದಲ್ಲಿ. ಈ ಮುದ್ರಾ ಲೋನ್ ಇರಬಹುದು, ಆದ್ರೆ ಆವಾ ಇಲ್ಲಾಂದ್ರೆ ಆವಾಸ್ ಯೋಜನಾ ಇರ್ಬೋದು, ಯಾ ಎಲ್ಲಿ ಹೆಣ್ಮಕ್ಳ ಮನೆಯ ಮಗಳ ಮನೆಯಲ್ಲಿ ಹೆಂಡತಿಯರ ಹೆಸರಲ್ಲಿ ಮನೇನ ಕೊಡ್ತಿದಾರೋ, ಈ ಎಲ್ಲ ಪ್ರೋಗ್ರಾಮ್ನಲ್ಲೂ ನೀವು ನೋಡಿದಾಗ ನಮಗೆ ಒಂದು ಸ್ಪೆಷಲ್ ಜಾಗ ಇದೆ ಸಮಾಜದಲ್ಲಿ ಅನ್ನೋದು ನಮ್ಗೆ ಅರ್ಥ ಅರ್ಥ ಆಗುತ್ತೆ. ಸಮಾಜದ ಕಾರ್ನರ್ ಸ್ಟೋನ್ ನಾವು, ನಮಗೆ ಸ್ಪೆಷಲ್ ಸ್ಟೇಟಸ್ ಇದೆ ಹೊರತು ಸ್ಪೆಷಲ್ ಹೆಲ್ಪ್ ಬೇಕಾಗಿಲ್ಲ. ಆ ತರ ಒಂದು ಮನಸ್ಥಿತಿಯನ್ನ ಮುಂದೆ ಹಾಕಿರುವಂತದ್ದೇ ಪ್ರಧಾನಮಂತ್ರಿಯವರು ಮತ್ತೆ ಈ ಸರ್ಕಾರ. ಮತ್ತೆ ನೀವು ಮಹಿಳೆಯರ ಬಗ್ಗೆ, ಸಬಲೀಕರಣದ ಬಗ್ಗೆ ಹೇಳಿದ್ರೆ, ಹೌದು, ಉಜ್ವಲ ಯೋಜನಾ ಅನ್ನೋದು ಬಹಳಷ್ಟು ಫ್ಯಾಮಿಲೀಸ್ಗೆ ಅದು ಇಂಪ್ಯಾಕ್ಟ್ ಆಗಿದೆ. ಆ ಒಂದು ಯೋಜನೆ ಎಷ್ಟು ಒಂದು ಚಿಕ್ಕ ಬದಲಾವಣೆ ಆಗಿರಬಹುದು. ಆ ಒಂದು ಯೋಜನೆಯಿಂದ ನಾವು ನೀವು ಆ ಥರ ಒಂದು ಯೋಜನೆ ಮಾಡೋದಿಕ್ಕೆ ತಾನು ತನ್ನ ಜೀವನದಲ್ಲಿ ನೋಡಿರುವಂತಹ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಅರಿತು ಈ ಒಂದು ಯೋಜನೆ ತಂದಿರೋದು. ಪ್ರಧಾನಮಂತ್ರಿಯವರು ಹೇಳ್ತಾರೆ, ನಾನು ನೋಡಿದೀನಿ ಬಹಳಷ್ಟು ಮಹಿಳೆಯರು, ತಾಯಂದಿರು ಎಷ್ಟು ಕಷ್ಟಪಡ್ತಾರೆ ಆ ಒಂದು ಆ ಸ್ಮೋಕಿನಿಂದ ಅಂತ. ಅದಕ್ಕೋಸ್ಕರ ಇದು ನಡೆಯೋದಿಲ್ಲ. ಇನ್ನ ಈ ನಂತರ ಉಜ್ವಲ ಯೋಜನೆಯ ಮೂಲಕ ಎಲ್ಲಾ ಮನೆಯಲ್ಲೂ ಗ್ಯಾಸ್ ಸಿಲಿಂಡರ್ ಇರಬೇಕು ಅನ್ನೋದು ಒಂದು ಆ ಮುಂದೆ ತಂದಿದ್ದಾರೆ. ಈ ಯೋಜನೆ ತುಂಬಾನೇ ಮುಖ್ಯ. ನೀವು ಹೇಳ್ದಂಗೆ ಮಹಿಳೆಯರ it's very important to have that you know that sort of sorry ಹೌದು ಹೌದು
ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರ ಒಂದು ಜೀವನ ಸುಗಮಗೊಳಿಸುವುದಕ್ಕೆ ಮತ್ತೆ ಅವರ ಸಬಲೀಕರಣಕ್ಕೆ ಈ ಯೋಜನೆ ಮುಖ್ಯ ಅಂತ ತಾವು ಹೇಳ್ತೀರಿ.
ರೈಟ್ ಹೌದು
ಮತ್ತೆ ಇನ್ನೊಂದು, ಈ ಸ್ವಸಹಾಯ ಸಂಘಗಳನ್ನು ಬಲಪಡಿಸುವುದು ಕೇಂದ್ರದ ಆದ್ಯತೆಗಳಲ್ಲಿ ಒಂದು.
ಕರೆಕ್ಟ್.
ಈ ನಮೋ ಡ್ರೋನ್ ದೀದಿ ಯೋಜನೆ ಎನ್ನುವ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇದೆ. ನಮ್ಮ ದೇಶದ ಸ್ವಸಹಾಯ ಸಂಘಗಳು ಎಷ್ಟಿದಾವೆ ಮತ್ತು ಆ ಸ್ವಸಹಾಯ ಸಂಘಗಳಲ್ಲಿರುವಂಥ ಮಹಿಳೆಯರಿಗೆ ಡ್ರೋನ್ ಬಳಕೆ ಬಗ್ಗೆ ತರಬೇತಿ ಕೊಡುವಂಥ ಯೋಜನೆ ಇದು. ಸುಮಾರು ಹದಿನೈದು ಸಾವಿರ ಸಂಘಗಳಿಗೆ ತರಬೇತಿ ಕೊಡ್ತಾ ಇದ್ದಾರೆ. ಈಗಾಗಲೇ ಒಂದು ಸಾವಿರ ಸಂಘಗಳಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ.
ಹ್ಮ್
ಪ್ರತಿ ಸಂಘಕ್ಕೆ ಎರಡೆರಡು ಡ್ರೋನ್ ಅನ್ನು ಕೊಡ್ತಾರೆ.
ಹ್ಮ್
ಮತ್ತೆ ಕೃಷಿ ವಲಯದಲ್ಲಿ ಈ ಡ್ರೋನ್ ಅನ್ನ ಹೇಗೆ ಬಳಕೆ ಮಾಡಬಹುದು, ಅಂದ್ರೆ ತಂತ್ರಜ್ಞಾನದ ಉಪಯೋಗ ಹೇಗೆ ಮಾಡಿಕೊಳ್ಬಹುದು ಅನ್ನುವಂಥ ಒಂದು ತರಬೇತಿ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಈ ಒಂದು ತರಬೇತಿ ಮಹಿಳೆಯರ ಆತ್ಮವಿಶ್ವಾಸ ವೃದ್ಧಿಗೆ ಯಾವ ತರ ನೆರವಾಗುತ್ತೆ ಅಂತ ತಾವು ಹೇಳ್ತೀರಿ?
ಬಹಳಷ್ಟು ಆರ್ಟಿಕಲ್ಸ್ ನೀವು ನೋಡಬಹುದು ತಂತ್ರಜ್ಞಾನದ ವಿಷಯದಲ್ಲಿ. ಏನು ಅಂದ್ರೆ ಎ ಐ ಮತ್ತೆ ಈ ಡೀಪ್ ಟೆಕ್ನಾಲಜಿ ಅಂತ ಏನ್ ಕರಿತೀವೋ ಅದೆಲ್ಲ ಬಂದಾದ ನಂತರ ನಮ್ಮ ಹ್ಯೂಮನ್ಸೇ ಬೇಕಾಗೋದಿಲ್ಲ, ಲೇಬರ್ ಫೋರ್ಸ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಯಾರು ನಾವು ಕೆಲಸ ಮಾಡೋದಕ್ಕೆ ನಮ್ಗೇನು ಕೆಲಸ ಬಾಕಿ ಇರಲ್ಲ, ಎಲ್ಲ ರೋಬೋಟ್ಸ್ ಮಾಡುತ್ತೆ. ಈ ಒಂದು ಹೆದರಿಕೆ ಮೂಡಿಸುವಂತಹ ಒಂದು ಆರ್ಟಿಕಲ್ಸ್ ನ ಎಲ್ಲರೂ ನೋಡಿರ್ತೀರ. ಇದು ಈ ಒಂದು ತಂತ್ರಜ್ಞಾನದ ಪ್ರಾಗ್ರೆಸ್ ನೋಡೋ ನೋಡೋದ್ರ ನೋಡಿದ್ರೆ ನಮ್ಗೆ ಅರ್ಥ ಆಗೋದು ಏನು ಅಂದ್ರೆ, ಯಾವುದೇ ಒಂದು ತಂತ್ರಜ್ಞಾನ ಕೆನಾಟ್ ರಿಪ್ಲೇಸ್ ಹ್ಯೂಮನ್ ಬೀಯಿಂಗ್ಸ್. ಅದೇನಾಗತ್ತೆ ಇನ್ಸ್ಟೆಡ್ ಅಂದ್ರೆ, ತಂತ್ರಜ್ಞಾನನ ಬಳಸಿ ನಾವು ನಮ್ಮ ಕೆಲಸದಲ್ಲಿ ಇನ್ನೂ ಎಫಿಷಿಯಂಟ್ ಆಗ್ತೇವೆ. ಇವಾಗ ನೀವು ನೋಡ್ಬೋದು ಎಷ್ಟು ಮನೆ ಎಲ್ಲ ಕರ್ನಾ ಬೆಂಗ್ ಬೆಂಗಳೂರು ಇರ್ಬೋದು, ಕರ್ನಾಟಕ ಇರ್ಬೋದು, ಭಾರತಾದ್ಯಂತ ಇರ್ಬೋದು, ಎಲ್ಲರಿಗೂ ಮೊಬೈಲ್ ಫೋನಿನಿಂದ ಒಂದು ಒಂದ್ ಏನೋ ಒಂದು ರಿಲೇಶನ್ಶಿಪ್ ಇದ್ದೇ ಇರುತ್ತೆ. ಯು ಪಿ ಐ ಉಪಯೋಗಿಸೋದ್ರಲ್ಲಿ ಅಥವಾ ಗೂಗಲ್ ಮ್ಯಾಪ್ಸ್ ಉಪಯೋಗಿಸೋದ್ರಲ್ಲಿ ಅಥವಾ ಯಾವುದೇ ಆದಂತಹ ನಾವು ಇವಾಗ ಆರೋಗ್ಯ ಸೇತು ಅಂತ ಮಾಡಿದ್ರು ಕೋವಿಡ್ ಟೈಮಲ್ಲಿ, ಎಲ್ಲಾರು ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ ಅನ್ನೋ ಮೂಲಕ ಏನೋ ಒಂದು ಬೆನಿಫಿಟ್ ಅಂತೂ ಪಡೆದಿದ್ದಾರೆ. ಸೊ ಹೀಗೆ ಈ ಒಂದು ಯೋಚನೆ ಏನಂದ್ರೆ, ತಂತ್ರಜ್ಞಾನ ನಮ್ಮನ್ನ ನಮಗೆ ಸೇವೆ ಮಾಡೋದಕ್ಕಿರೋದು, ಹೇಗೆ ನಾವು ಅದನ್ನ ಬಳಸಬಹುದು, ಅದನ್ನ ಬಳಸಬೇಕು ಅಂದ್ರೆ ನಾವು ಯಾವ ತರ ಸ್ಕಿಲ್ಸ್ ಅನ್ನ ಅಪ್ಗ್ರೇಡ್ ಮಾಡ್ಕೊಳ್ಬೇಕು. ಅಂಡ್ ಇದನ್ನ ನಾನು ನನಗೆ ತುಂಬಾ ಆಶ್ಚರ್ಯಕರವಾಗುತ್ತೆ. ಯಾಕಂದ್ರೆ ಫಸ್ಟ್ ಹೋಗೋದು ನಾವು ಈ ತರ ಸ್ಕಿಲ್ಸ್ ಅನ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ I I T ಮಕ್ಕಳಿಗೆ ಹೇಳ್ಕೊಡ್ಬಹುದು, ಬೇರೆ ಯಾರ ಹತ್ರನೂ ಡ್ರೋನ್ ಟೆಕ್ನಾಲಜಿ ಬಗ್ಗೆ ಒಂದು ರಿಸರ್ಚ್ ಇದನ್ನ ಮಾಡ್ಬೋದು. ಆದ್ರೆ ನಮಗೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ಹಾಗೂ ಈ ಸರ್ಕಾರದ ಮೂಲ ಒಂದು ವ್ಯಾಲ್ಯೂ ಏನು ಅಂದ್ರೆ ಅಂತ್ಯೋದಯ, ಅದು ಅಂದ್ರೆ last mile delivery, last person in the line should get the benefit ಅಂತ. ಅವರಿಗೆ ನಾವು ಹೋಗಿ ಡ್ರೋನ್ ಬಗ್ಗೆ ಮಹಿಳೆಯರಿಗೆ, ಗ್ರಾಮಾಂತರದಲ್ಲಿ ಮಹಿಳೆಯರಿಗೆ ಹೇಳ್ಕೊಟ್ಟು ಈ ತರ ಒಂದು ಟೆಕ್ನಾಲಜಿ ಬಂದಿದೆ, ಇದರಿಂದ ಏನು ಉಪಯೋಗ ಆಗ್ಬೋದು, ಡ್ರೋನ್ ದೀದಿ ಅಂತ ಎಷ್ಟು ಸಿಂಪಲ್ ಆಗಿ ಹೇಳಿದ್ದಾರೆ. ಜನರಿಗೆ ಟಚ್ ಆಗುವಂತಹ ಒಂದು ಏನೋ ಶಬ್ದವನ್ನ ಅವರು ಬಳಸಿ ಡ್ರೋನ್ಸ್ ಬಗ್ಗೆ ಒಂದು ಇನಿಷಿಯೇಟಿವ್ ಅನ್ನು ಮಾಡಿರೋದು.
ಮತ್ತು ಈ ಈ ಒಂದು ವಿಕಸಿತ ಭಾರತ ಯಾತ್ರೆ ಕಳೆದ ಎರಡು ತಿಂಗಳಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತೆರಡು ಸಾವಿರಕ್ಕೂ ಹೆಚ್ಚಿನ ಗ್ರಾಮ ಪಂಚಾಯಿತಿಗಳನ್ನು ತಲುಪಿದೆ.
ಹ್ಮ್
ಕೇಂದ್ರ ಸರ್ಕಾರ ಈ ಗ್ರಾಮೀಣಾಭಿವೃದ್ಧಿ ವಲಯಕ್ಕೆ ತುಂಬ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದೆ.
ಹೌದು.
ಈ ಗ್ರಾಮ ಪ್ರದೇಶಗಳಲ್ಲಿ ರಸ್ತೆ ನಿರ್ಮಾಣ ಇರಬಹುದು, ಮತ್ತು ಇನ್ನೊಂದು ಮುಖ್ಯವಾದ ಅಂಶ ಈ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವಂಥದ್ದು, ಮತ್ತು ಅಲ್ಲಿ ಈ ಮೂಲ ಸೌಕರ್ಯಗಳು ಏನೇನು ಬೇಕಾಗಿದೆ ಕೃಷಿ ವಸ್ತುಗಳನ್ನು ಮಾರುಕಟ್ಟೆಗೆ ತಲುಪಿಸೋದಕ್ಕೆ.
ಹೌದು ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಸೊ ಈ ಒಟ್ಟಾರೆ ಈ ಕ್ರಮಗಳೆಲ್ಲ ನಮ್ಮ ಗ್ರಾಮೀಣ ಜನರ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ತರುತ್ತೆ ಅಂತ ತಾವು ಹೇಳ್ತೀರಿ?
ಗ್ರಾಮ ಪ್ರದೇಶದ ಬಗ್ಗೆ ಒಂದು ಇದು ನಾನು ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಸ್ಪೆಸಿಫಿಕ್ ಆಗಿ ಅದು ಗ್ರಾಮೀಣ ಭಾಗಕ್ಕೆ ಇನ್ನೂ ಜಾಸ್ತಿ ಮುಖ್ಯವಾದಂಥದ್ದು ನಮ್ಮ ಅರ್ಬನ್ ಜಾಗಕ್ಕಿಂತ. ಯಾಕೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಬಾರಿ ಒಂದೊಂದು ಇನ್ಫಾರ್ಮೇಶನ್ ಮಿಸ್ ಆಗಬಹುದು, ಆದರೆ ಇನ್ಫಾರ್ಮೇಶನ್ ಹೇಗೆ ಕನ್ವೆ ಆಗತ್ತೆ ಅನ್ನೋದು ತುಂಬಾ ಹ್ಯೂಮನ್ ಟು ಹ್ಯೂಮನ್, ಅಂದ್ರೆ ಒಬ್ರು ವ್ಯಕ್ತಿಯಿಂದ ಇನ್ನೊಬ್ರು ವ್ಯಕ್ತಿ ಕನ್ವೆ ಆಗುವಂತಹ ಒಂದು ಇನ್ಫಾರ್ಮೇಶನ್ ಮೆಕ್ಯಾನಿಸಮ್ ಅಲ್ಲಿ ಅಲ್ಲಿ ಈ ತರ ಒಂದು ಯಾತ್ರೆ ಹೋಗ್ತಾ ಇದೆ ಅಂದ್ರೆ ನೀವಿವಾಗ ವಿಕಸಿತ ಭಾರತದ್ದು ಒಂದು ಗುರಿಗಳೇ ನೋಡ್ಬೋದು. ಅದು ಬರೀ ಯಾತ್ರೆನ ಊರೂರ್ಗೆ ಹೋಗುವಂಥದ್ದು ಮಾತ್ರ ಅಲ್ಲ, ಎಲ್ಲರಿಗೂ ಮುಟ್ಟಬೇಕು. ಒಂದು ಯಾವುದಾದಂತಹ ಮುಖ್ಯವಾದಂತಹ ಇನ್ಫಾರ್ಮೇಶನ್ ಇದೆಯೋ ಅದ್ರ ಬಗ್ಗೆ ಎಲ್ಲರಿಗೂ ಚರ್ಚೆ ಮಾಡೋ ತರ ಒಂದು ಕಾರ್ಯಕ್ರಮಗಳು ಮಾಡಬೇಕು. ಅದು ಬಿಟ್ಟು ಯಾರು ನಮ್ಮ ಲಾಭಾರ್ಥಿಗಳು, ಫಲಾನುಭವಿಗಳಿದಾರೋ ಅವ್ರು ಎಲ್ಲರನ್ನೂ ಭೇಟಿಯಾಗಿ ಅವರಿಂದ ಒಂದು ಸ್ಕೀಮ್ ಬಗ್ಗೆ ಮಾತಾಡಬೇಕು. ಹಾಗೆ ನೀವು ಸ್ಕೀ ಅವ್ರ ಸ್ಕೀಮ್ ತಗೊಂಡಿದಾರೋ ಇಲ್ವೋ, ಅವ್ರಿಗೆ ಏನ್ ಕಷ್ಟ ಆಗ್ತಿದೆ ಅದನ್ನು ಚರ್ಚೆ ಮಾಡಬೇಕು. ಅದು ಬಿಟ್ಟು ಈ ಒಂದು ಎನ್ರೋಲ್ಮೆಂಟ್ ಪ್ರಾಸೆಸ್ ಅಂತ ಇದೆಯಲ್ಲ, ಇದು ಒಂದು ನಾನು ನಿಮಗೆ ರಾಜೀವ್ ಗಾಂಧಿ ಅವರ ಒಂದು ಟ್ರಿಕಲ್ ಡೌನ್ ಎಫೆಕ್ಟ್ ಅಂದ್ರೆ ಯಾವುದು ಒಂದ್ ರೂಪಾಯಿ ಖರ್ಚು ಮಾಡಿದ್ರೆ ಹದಿನೈದು ಪೈಸೆ ಬರ್ತಿತ್ತು ಅಂತ ಎಕ್ಸಾಂಪಲ್ ಕೊಟ್ಟೆ. ಅದು ಬಿಟ್ಟು ಎಷ್ಟೊಂದು ಜನಕ್ಕೆ ಯಾವುದು ಸ್ಕೀಮ್ಗಳು ಏನು ಏನು ನನಗೆ ನನ್ನ ನಾನು ಒಬ್ಬ ನನ್ನ ಹಕ್ಕು ಏನು ಇದರಲ್ಲಿ ಅನ್ನೋದು ಗೊತ್ತಾಗೋದೇ ಒಂದು ಕಷ್ಟವಾದಂತಹ ಸಂಗತಿ ಆಗ್ತಿತ್ತು. ಅದರಲ್ಲಿ ಮಿಡಲ್ ಮೆನ್ ಇನ್ವಾಲ್ವ್ ಆಗ್ತಾ ಇದ್ರು ಮುಂಚೆ. ನಾವು ಒಬ್ರ ಮೇಲೆ ಹೇಗೆ ನಮ್ಗೇನಾದ್ರೂ ಲಾಭ ಪಡಿಬೇಕು ಅಂದ್ರೆ ಏನ್ ಪಡಿಬೇಕು, ಎಲ್ಲಿ ಹೋಗ್ಬೇಕು, ಯಾವ ಫಾರ್ಮ್ ಫಿಲ್ ಮಾಡಬೇಕು, ಇದೇ ಒಂದು ದೊಡ್ಡ ಕೊರತೆ ಆಗ್ತಿತ್ತು. ಈ ಒಂದು ಜಾಗದಲ್ಲಿ ಬಹಳಷ್ಟು ಬಹಳಷ್ಟು ಕರಪ್ಷನ್ ಮತ್ತೆ ಬಹಳಷ್ಟು ಮೋಸ ಮಾಡುವಂತಹ ವಿಚಾರಗಳನ್ನು ನಡೀತಾ ಇತ್ತು. ಅದನ್ನ ತಲ್ ತಪ್ಪಿಸೋದಿಕ್ಕೆ ಈ ಒಂದು ವಿಕಸಿತ ಭಾರತ ಯಾತ್ರೆಯ ಮೂಲಕ ಎನ್ರೋಲ್ಮೆಂಟ್ ಆಫ್ ಪೊಟೆನ್ಷಿಯಲ್ ಬೆನಿಫಿಷರೀಸು ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನೀವು ಹೇಳ್ದಂಗೆ ಗ್ರಾಮ ಗ್ರಾಮಕ್ಕೆ ಹೋದಾಗ ಎಲ್ಲಿ ಯಾವ ಗ್ರಾಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಚು ಹದಿನೆಂಟು ಸಾವಿರ ಗ್ರಾಮ ಪಂಚಾಯತಿಗಳಲ್ಲಿ hundred percent saturation for Har Ghar Jal scheme, ಅದನ್ನ ಅಂದ್ರೆ ಯಾವುದು safe and adequate drinking water land ಭೂ ದಾಖಲೆಗಳ ಡಿಜಿಟೈಸೇಷನ್ ಮಾಡೋದು.
ಭೂ ದಾಖಲೆಗಳ ಡಿಜಿಟಲೀಕರಣ.
ಏನಕ್ಕೆ ಈ ತರ ಮಾಡ್ತಾರೆ? ಇದು ಒಂದು ಮುಖ್ಯವಾದಂಥದ್ದು ನಾವು ಹೇಳಬೇಕಾಗಿರೋದು ನಮ್ಮ ವ್ಯೂವರ್ಸ್ಗೆ. ಡಿಜಿಟೈಸ್ ಮಾಡಿದ್ರೆ ಏನಾಗತ್ತೆ ಅಂತ. ಡಿಜಿಟೈಸ್ ಮಾಡಿದ್ರೆ ಇರೋಂಥ ಲ್ಯಾಂಡ್ ರೆಕಾರ್ಡನ್ನ ಒಂದು ನೀವು ಎಲ್ಲಿಂದ ಬೇಕಾದ್ರೆ ಆಕ್ಸೆಸ್ ಮಾಡಬಹುದು. ಮತ್ತೆ ಆ ಲ್ಯಾಂಡ್ ರೆಕಾರ್ಡನ್ನ ಆಕ್ಸೆಸ್ ಮಾಡೋದಕ್ಕೆ ನಿಮ್ಗೆ ಯಾರಿಗೂ ಮಿಡಲ್ ಮ್ಯಾನ್ ಬೇಕಾಗಿಲ್ಲ, ನಿಮ್ದೇ ಡೈರೆಕ್ಟ್ ಆಕ್ಸೆಸ್ ಇರುತ್ತೆ and it is more permanent. ಈ ತರ ಪರ್ಮನೆಂಟ್ ಮಾಡೋದಕ್ಕೆ ಡಿಜಿಟೈಸೇಷನ್ is incredibly important. ಹಾಗಾಗಿ ಅದನ್ನ ಅಡ್ಮಿನಿಸ್ಟ್ರೇಷನ್ಗೆ ಮತ್ತೆ ನಮ್ಮ ಬೆನಿಫಿಷರೀಸಿಗೆ ಏನು ಸಿಕ್ಕಬೇಕೋ, ನಮ್ಮ ಫಲಾನುಭವಿಗಳಿಗೆ ಏನ್ ಸಿಕ್ಕಬೇಕಾಗಿದೆಯೋ ಅದು ಸಿಕ್ಕೋದಕ್ಕೆ ಈ ಡಿಜಿಟೈಸೇಷನ್ ಬಹಳಷ್ಟು ಇಂಪಾರ್ಟೆಂಟ್. ಅದು ಬಿಟ್ಟು ಸ್ವಚ್ಛ ಭಾರತ್ ಇನಿಷಿಯೇಟಿವ್, ನಾವು ಸ್ವಚ್ಛ ಭಾರತ್ನ ಬರೀ ಜಾಸ್ತಿ ಇಲ್ಲಿ ಏನ್ ಅನ್ಕೊಂಡಿದೀವಿ ಅಂದ್ರೆ ಓಕೆ ಯಾರು ಏನು ಬಿಸಾಕಬಾರ್ದು, ಏನೋ ಎಲ್ಲ ಇರೋದನ್ನ ರೋಡ್ನೆಲ್ಲ ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಅದು ಮಾತ್ರ ಅಲ್ಲ. ಸ್ವಚ್ಛ ಭಾರತ್ ಇನಿಷಿಯೇಟಿವ್ ಬಹಳಷ್ಟು ಡಿಫ್ರೆಂಟ್ ಕಾಂಪೊನೆಂಟ್ಸ್ ಅಲ್ಲಿ ಇರುತ್ತೆ. ಗ್ರಾಮೀಣ ಪ್ರದೇಶದಲ್ಲಂತೂ ಗ್ರಾಮ ಪಂಚಾಯತ್ಗಳಲ್ಲಿ ಓಪನ್ ಡೆಫಿಕೇಶನ್ ಫ್ರೀ ಮಾಡುವಂತ hundred percent open defecation free ಮಾಡೋದಿಕ್ಕೆ ತುಂಬಾ ಮುಖ್ಯವಾಗಿ ಕೆಲಸ ಮಾಡಿರುವಂತದ್ದು ಸ್ವಚ್ಛ ಭಾರತ್ ಯೋಜನೆ.
ಮತ್ತು ಈ ಮಹಾತ್ಮ ಗಾಂಧಿ ಜಯಂತಿಯನ್ನೇ ಈ ಸ್ವಚ್ಛ ಭಾರತ್ ಯೋಜನೆಗೆ ಜೋಡಿಸಿರೋದೇನೆ ಒಂದು ತುಂಬ ದೊಡ್ಡ ಒಂದು ಪರಿಕಲ್ಪನೆ ಅಂತ ನಾವು ಹೇಳಬಹುದು.
ಹ್ಮ್ ಹ್ಮ್ ಹೌದು.
ಮತ್ತು ಈ ಕೃಷಿ ವಲಯಕ್ಕೆ ಕೂಡ ಕೇಂದ್ರ ಸರ್ಕಾರ ತುಂಬ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಕೃಷಿ ವಲಯದಲ್ಲಿ ಅದರಲ್ಲೂ ಸಣ್ಣ ಹಿಡುವಳಿದಾರರ ಸಬಲೀಕರಣಕ್ಕೆ ತುಂಬ ಹಲವು ಕ್ರಮಗಳನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ.
ಹೌದು
ಈ ಈ ನಿಟ್ಟಿನಲ್ಲಿ ಈ ರೈತ ಉತ್ಪಾದಕ ಒಕ್ಕೂಟ ಅಥವಾ ಎಫ್ ಪಿ ಒ ಅಂತ ನಾವು ಏನು ಹೇಳ್ತೀವಿ ಅದನ್ನು ಸ್ಥಾಪನೆ ಮಾಡಿ ಕೃಷಿಕರ ಆದಾಯ ಹೆಚ್ಚಳ ಇರಬಹುದು ಮತ್ತು ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಲುಪಿಸೋದಿರಬಹುದು, ಈ ರೀತಿಯ ಕ್ರಮಗಳನ್ನು ಕೈಗೊ ಕೈಗೊಂಡಿದ್ದಾರೆ.
ಹೌದು. ಹ್ಮ್ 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 ಹ್ಮ್
ದೇಶಾದ್ಯಂತ ಸುಮಾರು ಹತ್ತು ಸಾವಿರ ಹೊಸ ಎಫ್ ಪಿ ಒ ಮಾಡಬೇಕು ಅನ್ನುವ ಗುರಿ ಇಟ್ಕೊಂಡಿದ್ದು, ಈಗಾಗಲೇ ಎಂಟು ಸಾವಿರ ಎಫ್ ಪಿ ಒಗಳನ್ನು ಆರಂಭಿಸಲಾಗಿದೆ.
ಹ್ಮ್
ಸೊ ಈ ಎಲ್ಲ ಕ್ರಮಗಳು ಮತ್ತು ಇನ್ನೊಂದು ಮುಖ್ಯ ಅಂಶ, ಈ ಯಾತ್ರೆ ಏನಿದೆ ನಮ್ಮ ವಿಕಸಿತ ಭಾರತ ಯಾತ್ರೆ, ಇದರಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಡ್ರೋನ್ ಪ್ರದರ್ಶನ ಆಯಿತು ಅಂತ ಪ್ರಧಾನಮಂತ್ರಿಯವರು ಇವತ್ತು ಸಂವಾದದಲ್ಲಿ ಅದನ್ನು ಉಲ್ಲೇಖಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಪ್ರದರ್ಶನ ಕೂಡ ಕೃಷಿಗೆ ಸಂಬಂಧಪಟ್ಟ ತಂತ್ರಜ್ಞಾನದ ಒಂದು ರೈತರಿಗೆ ಎಜುಕೇಟ್ ಮಾಡುವಂಥ ಒಂದು ಕ್ರಮ ಇದು.
ಹೌದು ಹೌದು
ಸೊ ಈ ಎಲ್ಲ ಕ್ರಮಗಳು ನಮ್ಮ ಕೃಷಿ ವಲಯದಲ್ಲಿ ಯಾವ ಥರ ಬದಲಾವಣೆ ತರುತ್ತೆ ಮತ್ತು ನಮ್ಮ ರೈತರ ಆದಾಯ ಹೆಚ್ಚಳಕ್ಕೆ ಯಾವ ರೀತಿ ನೆರವಾಗುತ್ತೆ ಅಂತ.
ಹ್ಮ್ ಒಂದು ಬಹಳಷ್ಟು ದಿವಸದಿಂದ ಹೇಳ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು, ಜಾತಿ ಅಂದ್ರೆ ನಮ್ಮ ದೇಶದಲ್ಲಿ ಅವರಿಗೆ ಕಾಣಿಸೋದು ಬರೀ ನಾಲ್ಕೇ ಒಂದು ವರ್ಗಗಳು, ಜಾತಿ ಅಂತಲೂ ಹೇಳಬಾರ್ದು, ಬಡವರು, ರೈತರು, ಮಹಿಳೆಯರು ಮತ್ತೆ ಯುವಕರು. ಈ ಎಲ್ಲ ತರತರವಾದಂಥ ಈ ಎಲ್ಲ ಕ್ಯಾಟಗರಿನಲ್ಲಿ ಬರುವಂಥ ತರತರವಾದಂಥ ಜನರಿಗೆ ಕೆಲಸ ಮಾಡೋದೇ ನಮ್ಮ ನಮ್ಮ ಒಂದು ಫಿಲಾಸಫಿ, ನಮ್ಮ ಐಡಿಯಾಲಜಿ ಅಂತ ಪ್ರೈಮ್ ಮಿನಿಸ್ಟರ್ ಅವರು ಹೇಳಿದ್ದಾರೆ. ಇದರಲ್ಲಿ ರೈತರು ಬಹಳಷ್ಟು ಮುಖ್ಯನೇ. ಯಾವ ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಗಟ್ಟಿ, ಯಾವುದೇ ಆದಂತಹ ದೇಶದ ಆರ್ಥಿಕ ಪರಿಸ್ಥಿತಿ ಗಟ್ಟಿಯಾಗಿರಬೇಕು ಅಂದ್ರೆ ರೈತರಿಗೆ ನಮ್ಮ ಅನ್ನ ಭಾ ಅನ್ನ ಒಂದು ಸಿಗುವಂಥ ಅನ್ನಪೂರ್ಣೆ ಅಂತ ಹೇಳ್ಬೋದು, ಅನ್ನದಾತರಿಗೆ ನಾವು ಗಟ್ಟಿಯಾಗಿ ಒಂದು ಸ್ಕೀಮ್ಸ್ ಅನ್ನ ಮಾಡಬೇಕು.
ಅನ್ನದಾತರು.
ಮತ್ತು ಅವ್ರಿಗೆ ಬೇಕಾಗಿರುವಂತಹ ಇರಿಗೇಷನ್ ಆಗಿರ್ಬೋದು, ಅವ್ರಿಗಾಗಿರುವಂತಹ ಲೋನ್ ಫೆಸಿಲಿಟಿ ಇರ್ಬೋದು, ಇದೆಲ್ಲ ಕೊಡಬೇಕಾಗಿರುವಂಥ ನೆಸೆಸಿಟಿ ಇದೆ. ಪ್ರಧಾನಮಂತ್ರಿಯವರು ನೀವು ಬಹಳಷ್ಟು ಹೇಳಿದಿರಾ ಆಗ್ಲೇ ರೈತರಿಗೆ ಏನ್ ಮಾಡಿದೀವಿ ಸರ್ಕಾರದಿಂದ ಅಂತ. ನಾನು ಒಂದು ಅಡಿಷನ್ ಮಾಡಬೇಕಿತ್ತು, ಏನು ಅಂದ್ರೆ ಈ ತಂತ್ರಜ್ಞಾನ ಉಪಯೋಗಿಸಿ ಜನರ ಸೇವೆ ಮಾಡುವಂತಹ ಒಂದು ಥೀಮಲ್ಲಿ ಇವಾಗ ನಾವು ಡಿಜಿಟೈಸೇಷನ್ ಬಗ್ಗೆ ಮಾತಾಡಿದ್ವಿ. ಹೇಗೆ ಸರ್ಕಾರದ ಎಲ್ಲ ಸ್ಕೀಮ್ಗಳಲ್ಲೂ ಒಂದು ಮಾಹಿತಿ ಮತ್ತೆ ಒಂದು ಇಂಟರಾಕ್ಟಿವ್ ಎಲಿಮೆಂಟ್ ಇರುತ್ತೆ. ಇದು ರೈತರಿಗೋಸ್ ಕೂಡ ಇದೆ. ಏನು ಅಂದ್ರೆ ಸಾಯಿಲ್ ಟೆಸ್ಟಿಂಗ್, ಆ ಸಾಯಿಲ್ ಟೆಸ್ಟಿಂಗ್ ಮಾಡಿ ಅದರಿಂದ ಯಾವ ತರ ನಿಮಗೆ ಯಾವ ಕಾಲದಲ್ಲಿ ಯಾವ ಬೆಳೆ ಬರ್ ಬರಬೇಕು, ಏನು ಅಲ್ಲಿ ಸಾಯಿಲಿನ ಆರೋಗ್ಯ ಯಾವ ತರ ಇದೆ, ಇದೆಲ್ಲ ಅರ್ಥ ಮಾಡ್ಕ.
ಸಾಯಿಲ್ ಕಾರ್ಡ್ ಕೊಡೋದು, ಮಣ್ಣಿನ ಕಾರ್ಡ್ ಕೊಡೋದು.
ಹೌದು, ಸಾಯಿಲ್ ಕಾರ್ಡ್ ಅಂತೂ ಎಷ್ಟು ದೊಡ್ಡ ಇನಿಷಿಯೇಟಿವ್, ಎಷ್ಟು ಚೆನ್ನಾಗಿ ನಡ್ಕೊಂಡು ಬಂದಿದೆ. ಸೊ ಈ ತರ ಒಂದು ಯಾವ ಎಲ್ಲ ಸೊಸೈಟಿನೆಲ್ಲ ಎಲ್ಲ ತಂತ್ರಜ್ಞಾನದ ಮೂಲಕ ಬೆನಿಫಿಟ್ ಆಗಬೇಕು, ಅದನ್ನ ನಮ್ಮ ರೈತರನ್ನ ಯಾಕೆ ಬಿಡಬೇಕು, ಅವ್ರಿಗೂ ಆಗಬೇಕು ಅಂತ ಮಾಡಿರುವಂತಹ ಇನಿಷಿಯೇಟಿವ್ಸ್ ಇದು. ಸೊ ಪ್ರಧಾನ ಮಂತ್ರಿಯವರು ಮತ್ತೆ ಈ ಸರ್ಕಾರದ ಯೋಜನೆಗಳು ಎಲ್ಲ ಒಬ್ರು ಎಲ್ಲಾ ವರ್ಗದ ಸಮಾಜದ ಎಲ್ಲಾ ವರ್ಗದ ಜನರಿಗೂ ಕರ್ಕೊಂಡು ಹೋಗ್ತಾ ಇದೆ. ಎಲ್ಲರಿಗೂ ಮುಖ್ಯವಾಗಿ ರೈತರನ್ನ ಒಂದು ಫೋಕಸ್ ಮಾಡಿ ಅವರಿಗೆ ಇನಿಷಿಯೇಟಿವ್ಗೆ ಕಂಡು ಪಟ್ಟಿದ್ದಾರೆ ಅನ್ನೋದು ನಾನು ಹೇಳಕ್ ಇಷ್ಟಪಡ್ತೇನೆ.
ಆಗಲೇ ತಾವು ಒಂದು ಅಂಶವನ್ನು ಪ್ರಸ್ತಾಪ ಮಾಡಿದ್ರಿ, ಅಂತ್ಯೋದಯ ಅಂತ.
ಹೌದು
ಅಂದರೆ ಅಂಚಿನಲ್ಲಿರುವಂಥ ಜನರನ್ನ ಬಲಪಡಿಸೋದು, ಅವರನ್ನು ಆರ್ಥಿಕವಾಗಿ ಮೇಲೆತ್ತೋದು ಅಂತ.
ಹೌದು.
ಸೊ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಒಂದು ಸೂರನ್ನು ಕಲ್ಪಿಸಬೇಕು, ಅಂದರೆ ಒಂದು ಮನೆಯನ್ನು ಕೊಡೋ ಇರಬೇಕು, ಸ್ವಂತ ಮನೆ ಅನ್ನುವ ಒಂದು ಪರಿಕಲ್ಪನೆಯಲ್ಲಿ ಕೇಂದ್ರ ಸರ್ಕಾರ ಪಿ ಎಂ ಆವಾಸ್ ಯೋಜನೆಯಲ್ಲಿ ತುಂಬ ಕ್ರಮಗಳನ್ನು ಕೈಗೊಂಡಿದೆ.
ಹ್ಮ್ ಹ್ಮ್
ಈಗಾಗಲೇ ನಾಲ್ಕು ಕೋಟಿ ಜನರಿಗೆ ಸುಸಜ್ಜಿತವಾದ ಮನೆಯನ್ನು ಕಲ್ಪಿಸಿಕೊಟ್ಟಿದೆ. ಮನೆ ಅಂದರೆ ಬರೀ ನಾಲ್ಕು ಗೋಡೆ ಅಲ್ಲ, ಅದರಲ್ಲಿ ತಾವೇ ಹೇಳಿದ್ರಿ ಹರ್ ಘರ್ ಜಲ್ ಅಂತ, ಕುಡಿಯೋ ನೀರು, ವಿದ್ಯುತ್ತು, ಮತ್ತು ಅಡುಗೆ ಅನಿಲ, ಮತ್ತೆ ಶೌಚಾಲಯ, ಈ ಸೊ ಇದನ್ನೆಲ್ಲ ಒದಗಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಅಂಶವನ್ನು ತಾವು ಆಗಲೇ ಪ್ರಸ್ತಾಪ ಮಾಡಿದ್ರಿ, ಅಂದರೆ ಈ ಮನೆಗಳನ್ನು ಆ ಯಜಮಾನಿ ಅಥವಾ ಮಹಿಳೆಯ ಹೆಸರಿನಲ್ಲಿ ನೋಂದಣಿ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಸೊ ಈ ಕ್ರಮಗಳು ನಮ್ಮ ಜನರನ್ನ ಬಡತನ ರೇಖೆಯಿಂದ ಮೇಲೆತ್ತೋದಕ್ಕೆ ಯಾವ ರೀತಿ ಸಹಾಯ ಮಾಡುತ್ತೆ?
ಮಹಿಳೆಯರ ಹೆಸರಲ್ಲಿ ಮನೆ ಖಾತಾ ಬರ್ಸೋದಂತೂ ಒಂದು ಯುನೀಕ್ ಇನಿಷಿಯೇಟಿವ್. ಯಾಕೆಂದ್ರೆ ಅದು ಎಲ್ಲರೂ ಹೇಳ್ತಾರೆ, ನೀವು ಮನೆಯ ಮಹಿ ಮಹಿಳೆಗೆ ನೀವೇನಾದ್ರೂ ಹೇಳ್ಕೊಟ್ರೆ ಅವರು ಸ್ವ ಸ್ವ ಕುಟುಂಬಸ್ಥ ಅದು ಮುಂದೆ ತಗೊಂಡು ಹೋಗ್ತಾರೆ ಅಂತ. ಸೊ ಆ ಒಂದು ಈ ಆವಾಸ್ ಯೋಜನೆ ಏನ್ ಹೇಳಿದ್ರು, ಸ್ವಚ್ಛ ಭಾರತ್ ಕಾಂಪೊನೆಂಟ್ ಅಲ್ಲೂ ಟಾಯ್ಲೆಟ್ಸ್ ಕನ್ಸ್ಟ್ರಕ್ಷನ್ ಇದೆ. ಸೊ ಈ ತರ ಒಂದು com comprehensive development for everybody, for poor ಮಾಡೋದ್ರಲ್ಲಿ ನೀವು ಹೌದು ಸಮಗ್ರ ವಿಕಾಸದಲ್ಲಿ ಮನೆಗೆ ಒಂದು ಯೋಜನೆ, ಮನೆಯಲ್ಲಿ ಬರುವಂತ ನೀರಿಗೊಂದು ಯೋಜನೆ, ಗ್ರಾಮೀಣ ಪ್ರದೇಶದಲ್ಲಿ ಓಪನ್ ಡೆಫಿಕೇಶನ್ ಎಲ್ಲ ಆಗ್ತಿತ್ತೋ ಅಲ್ಲಿ ಟಾಯ್ಲೆಟ್ಸ್ನ ಕಟ್ಟೋದು ಮಾತ್ರ ಅಲ್ಲ, ಕಟ್ಟೋದಕ್ಕೆ ಬ್ರಿಕ್ ಅಂಡ್ ಮಾರ್ಟರ್ ಸಾಕಾಗತ್ತೆ, ಆದ್ರೆ ಅದು ಟಾಯ್ಲೆಟ್ ಬಳಸದ್ ಬಳಸಿದಕ್ಕೆ ಅದಕ್ಕೆ ಯಾವ ತರ ಫೆಸಿಲಿಟೀಸ್ ಬೇಕು ಅದನ್ನ ಮಾಡೋದಕ್ಕೆ ನಾವು ಒಂದು ಬಾಲಿವುಡ್ ಅಲ್ಲಿ ಮೂವಿನೇ ಮಾಡಿದಾರಲ್ಲ ಇದ್ರ ಬಗ್ಗೆ.
ಒಂದು ಸಮಗ್ರ ಅಂತ ತಾವು ಹೇಳ್ತೀವಿ. ಹೌದು ಹೌದು.
ಸೊ ಈ ತರ ಕಾಂಪ್ರಹೆನ್ಸಿವ್ ಆಗಿ ಅವರು ಯೋಚನೆ ಮಾಡಿಕೊಂಡು ಎಲ್ಲಾ ಫಲಾನುಭವಿಗಳಿಗೆ ಬರೀ ಒಂದು ಒಂದು ಕೊಟ್ಬಿಟ್ಟು ಎಲೆಕ್ಷನ್ಗೋಸ್ಕರ ಮಾಡುವಂಥದ್ದು ಯಾವುದೂ ಅಲ್ಲ, ಕಾಂಪ್ರಹೆನ್ಸಿವ್. ಇವಾಗ ನೀವು ನೋಡ್ಬೋದು ನಮ್ಮ ನೀತಿ ಆಯೋಗ ರಿಲೀಸ್ ಮಾಡಿರುವಂತಹ ಡೇಟಾ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಅಂದ್ರೆ ಏನು? ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಅಂದ್ರೆ ಹೆಲ್ತ್, ಎಜುಕೇಶನ್ ಮತ್ತೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಈ ಮೂರು ವಿಷಯಗಳನ್ನು ತಗೊಂಡು ಎಷ್ಟು ಜನ ಪಾವರ್ಟಿಯಿಂದ ಆಚೆ ಬಂದಿದ್ದಾರೆ ಅಂತ ಒಂದು ಇದು. So twenty four crore people ಪಾವರ್ಟಿಯಿಂದ escape ಆಗಿದ್ದಾರೆ ಅಂತ. ಪಾವರ್ಟಿ ಏನು ಅಂದ್ರೆ ಇದ್ರ ಬಗ್ಗೆ ಹಾ
ಈ ಅಂಶವನ್ನ ಪ್ರಧಾನಮಂತ್ರಿ narendra modi ಅವರು ಇವತ್ತು ಪ್ರಸ್ತಾಪ ಮಾಡಿದ್ರು.
ಹೌದು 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 ನೋಡಿ, ಇದು ಬಹಳಷ್ಟು ಇದು ಬಹಳ ದೊಡ್ಡ ವಿಷಯ.
ಇಪ್ಪತ್ತೈದು ಕೋಟಿ ಜನರು ಕಳೆದ ಒಂಬತ್ತು ವರ್ಷಗಳಲ್ಲಿ ಬಡತನ ರೇಖೆಯಿಂದ ಬಂದಿದ್ದಾರೆ ಅಂತ.
ಇದು ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಆ ನಮ್ಮ ನಾನು ಒಬ್ಬ ಪಾಲಿಸಿ ಸ್ಟೂಡೆಂಟು, ನಮ್ಮ ಕ್ಲಾಸುಗಳಲ್ಲಿ ಮಾತಾಡ್ತಾರೆ poverty is a vicious cycle. ಅಂದ್ರೆ ಏನು ಅಂದ್ರೆ ಒಂದ್ಸರಿ ಬಡತನದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅದರಿಂದ ಆಚೆ ಬರೋದು ತುಂಬಾ ಕಷ್ಟ ಅನ್ನೋದು. ಸಾಲಗಳು, ಆಮೇಲೆ ಮುಂದೆ ದಿನ ದಿನ ಅರ್ನಿಂಗಲ್ಲಿ ಕಳೆದೋಗ್ತೀವಿ ಹೊರತು ಅದರಿಂದ ಆಚೆ ಬರೋದಕ್ಕೆ ಬಹಳಷ್ಟು ಕಷ್ಟ ಅನ್ನೋದು. ಆ ಒಂದು ಇಂತಹ ಒಂದು ಸೈಕಲನ್ನು ಬ್ರೇಕ್ ಮಾಡೋದಕ್ಕೆ ನಾವು ಒಂದು ಸ್ಕೀಮು, ಒಂದು ಒಂದು ಯೋಜನೆ ಮಾಡಿದ್ರೆ ಸಾಕಾಗೋದಿಲ್ಲ. ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಅರ್ಥ ಮಾಡಿಕೊಂಡು ಜನರಿಗೆ ಏನು ಬೇಕಾಗಿದೆ, ಸೇವ್ ಮಾಡಬೇಕು ಅಂದ್ರೆ ಏನು ಬೇಕಾಗಿದೆ. ಇವಾಗ ನಾವು ಆರ್ಥಿಕ ವಿಷಯ ಮಾತಾಡಿದಾಗ ಬಹಳಷ್ಟು ಮನೆಗಳಲ್ಲಿ ಒಂದು ತನ್ನ ತಮ್ಮ ಮನೆಯಲ್ಲಿ ಯಾವ ತರ ಒಂದು ಆರ್ಥಿಕ ವ್ಯವಸ್ಥೆ ಇರಬೇಕು, ಅದಕ್ಕೆ ಫೈನಾನ್ಷಿಯಲ್ ಲಿಟ್ರಸಿ ಕೊಡೋದ್ರ ಕೊಡೋದಕ್ಕೂ ನಾವು ಈ ನಮ್ಮ ಸರ್ಕಾರ ಮಾಡಿದೆ. ಸೊ ಈ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಅಂಡರ್ಸ್ಟ್ಯಾಂಡಿಂಗ್ ಇದರಿಂದ ನಾವು ಪಾವರ್ಟಿ ಸೈಕಲ್ ಇಂದ ಇಷ್ಟು ಆಚೆ ಬಂದಿರೋದು. ಇಪ್ಪತ್ತೈದು ಕೋಟಿ ನೀವು ಹೇಳ್ದಂಗೆ ಅಷ್ಟು ಜನ ಎಸ್ಕೇಪ್ ಆಗಿದ್ದಾರೆ ಪಾವರ್ಟಿ ಅಂದ್ರೆ ಇದು ನಮ್ಮ ದೇಶಕ್ಕೆ ಒಂದು ಬಹಳ ದೊಡ್ಡ ಅಚೀವ್ಮೆಂಟ್ ಅಂತ ನಾವು ಹೇಳ್ಬೋದು. ಅದ್ರ ಜೊತೆಗೆ ನಾವು ಇವಾಗ ಗ್ರೋ ಆಗ್ತಿರೋದು ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್. ಅಂದ್ರೆ ನಮ್ಮ ಪೋಸ್ಟ್ ಪ್ಯಾಂಡೆಮಿಕ್, ಯಾವಾಗ ಪ್ಯಾಂಡೆಮಿಕ್ ಆಯ್ತೋ ನಿಮಗೆಲ್ಲ ಗೊತ್ತಿದೆ ಎಷ್ಟು ಕಷ್ಟ ಇತ್ತು ಪ್ಯಾಂಡೆಮಿಕ್ ಟೈಮಲ್ಲಿ ಅಂತ. ಆವಾಗ ಅದಾದ ನಂತರ ಬಹಳಷ್ಟು ಹೊರ ಪ್ರದೇಶದ ಪ್ರದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ಯುಕ್ರೇನ್ ರಷ್ಯಾ ವಾರ್ ಇರ್ಬೋದು, ಇದೆಲ್ಲಾನು ಸೇರಿ ತುಂಬಾ ಸ್ಟ್ರೆಸ್ ಆಗಿದೆ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ. ಆದ್ರೂ Bharat seven point four percent growth ಅಲ್ಲಿ ಅಚೀವ್ ಮಾಡ್ತಾ ಇದೆ. ಅಂದ್ರೆ ಚೈನಾ ಇರೋದು ಅಬೌಟ್ ಫೈವ್ ಪರ್ಸೆಂಟ್ ಇವಾಗ. ಈ ತರ ಒಂದು ಆರ್ಥಿಕ ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ ಅಂದ್ರೆ ನಾವು ಬಹಳ ಖುಷಿ ಪಡಬೇಕು. ಇನ್ನೊಂದು ನಾನು ಹೇಳಕ್ಕೆ ಹಾ ಇಷ್ಟಪಡ್ತೀನಿ, ಇದು ಇದೆಲ್ಲ ನಡೆದಿದೆ ಹೌದು. ಇನ್ನು ಹತ್ತು ವರ್ಷದಲ್ಲಿ ಒಬ್ರು ಕರ್ಮಯೋಗಿ ಬಂದು ನಮಗೆ ಸೇವೆ ಮಾಡಿದ್ದಾರೆ, ನಮ್ಮ ಪ್ರಧಾನ ಸೇವಕ್ಕಾಗಿ ನಡೆಸಿದ್ದಾರೆ. ಆದ್ರೆ ಇದರಲ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಏನು, ನಾವ್ ಏನ್ ಮಾಡ್ಬೇಕಾಗಿದೆ ಇದರಲ್ಲಿ? ನಾ ಇದು ಒಂದು ಅಮೃತ್ ಕಾಲ್ ಅಮೃತ್ ಕಾಲ್ ಅಂತ ಬಹಳಷ್ಟು ಜನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ
ಸೊ ಎರಡ್ ಸಾವಿರದ ನಲವತ್ತೇಳು ನಾವೇನು ಗುರಿ ಇಟ್ಕೊಂಡಿದ್ದೀವಿ, ಅಷ್ಟರ ಒಳಗಡೆ
ಹೌದು ನೋಡಿ, ನಾವಿವಾಗ ಹತ್ತನೇ ಎಕಾನಮಿ ನಮ್ದು ಆರ್ಥಿಕ ವ್ಯವಸ್ಥೆ ನಮ್ಮ ಕಂಟ್ರಿ ಹತ್ತನೇ ಸ್ಥಾನದಲ್ಲಿದ್ದು ಇವಾಗ ಐದನೇ ಸ್ಥಾನಕ್ಕೆ ಬಂದಿದೆ. ನೆಕ್ಸ್ಟ್ ನಾಲ್ಕಾಗತ್ತೆ, ಮೂರಾಗತ್ತೆ, ಹೌದು. ಆದ್ರೆ ಈ ಅಮೃತ್ ಕಾಲದಲ್ಲಿ ಹೊರದೇಶದಲ್ಲಿ ಓದಂತ ಓದಿರುವಂತಹ ನನ್ನಂತವರು ವಾಪಸ್ ಬರಬೇಕು. ಎಲ್ಲಿ ಇಲ್ಲಿ ಬಹಳಷ್ಟು ಜನ ಬರೀ ಅವರ ಕೆಲಸ ನೋಡ್ಕೊಂಡು ಮಾತ್ರ ಇರೋದಕ್ಕೆ.
ತಾವಾಗಲೇ ಹೇಳ್ದಂಗೆ ನಾಲ್ಕು ಹೇಳಿದ್ರಿ ತಾವಾಗಲೇ ವರ್ಗಗಳು.
ಹೌದು
ಸೊ ಬಡ ಜನರು, ರೈತರು, ಮಹಿಳೆಯರು ಮತ್ತು ಯುವಕರು.
ಹೌದು ಹೌದು
ಸೊ ಇಷ್ಟೂ ಜನರನ್ನ ಇಟ್ಟುಕೊಂಡು ಇನ್ನ ನಾವು ಏನು ಅಮೃತ ಕಾಲ ಅಂತ ಹೇಳ್ತೀವಿ, ಸೊ ಆ ಅವಧಿಯಲ್ಲಿ ಭಾರತ ಎಲ್ಲ ವಲಯಗಳಲ್ಲಿ ಅಭಿವೃದ್ಧಿ ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ವಿಕಸಿತ ಯಾತ್ರೆ ನಡೀತಾ ಇದೆ ಅಂತ ತಾವು ಹೇಳ್ತೀರಿ.
ಹಾ ಹೌದು.
ಇಲ್ಲಿಯವರೆಗೆ ಈ ನಮ್ಮ ಸಂವಾದದಲ್ಲಿ ಭಾಗವಹಿಸಿ ತಮ್ಮ ಒಂದು ಜ್ಞಾನವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಾನು ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನಮಸ್ತೆ.